ನಮಸ್ತೆ ಫ್ರೆಂಡ್ಸ್, indupetskannada ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇರೋ ಹಾಗೆ ಜೇಮ್ಸ್ನ ಕೂದಲೆಲ್ಲ ಟ್ರಿಮ್ ಮಾಡ್ತಾ ಇದ್ದೀವಿ. ಟ್ರಿಮ್ ಮಾಡೋಕ್ಕೆ ಮೇನ್ ಕಾರಣ ಏನಂದರೆ ಜೇಮ್ಸ್ ಪ್ರೆಗ್ನೆಂಟ್ ಇದೆ. ಸೊ ಪ್ರೆಗ್ನೆಂಟ್ ಇದೆ, ಈ ಟೈಮಲ್ಲಿ ಅದಕ್ಕೆ ಒಣಗಾಗ್ಬಿಟ್ಟಿದೆ, ಫ್ಲೀಸ್ ಆಗಿಬಿಟ್ಟಿದೆ. ಅದನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಯಾವುದೇ ರೀತಿ ಮದ್ದು ಯೂಸ್ ಮಾಡೋ ಥರ ಇಲ್ಲ, ತುಂಬ ಕೆಮಿಕಲ್ಲು ಮರಿಗೆ ಎಫೆಕ್ಟ್ ಆಗುತ್ತೆ ಅಂತ ನಾವು ಹೇರ್ ಟ್ರಿಮ್ ಮಾಡೋ ಆಲೋಚನೆಗೆ ಬಂದಿದ್ದೀವಿ. ಹೇರ್ ಟ್ರಿಮ್ ಮಾಡೋಕ್ಕೆ ನಮಗೂ ಬೇಜಾರೇ, ತುಂಬ ಸೆಕೆ ಬೇರೆ ಇದೆ, ಹಾಗೆ ತುಂಬ ಫ್ಲೀಸ್ ಕೂಡ ಆಗಿದೆ. ಸೊ ಕಂಟ್ರೋಲ್ ಮಾಡಬೇಕು ಅಂದರೆ ಕೂದಲನ್ನ ತೆಗಿಲೇಬೇಕು. ಅದಕ್ಕೋಸ್ಕರ ಹೇರೆಲ್ಲ ಟ್ರಿಮ್ ಮಾಡ್ತಾಯಿದ್ದೀವಿ. ನಾವೇನು ಹೊರಗಡೆ ಹೋಗಿ ಟ್ರಿಮ್ ಮಾಡಿಲ್ಲ, ನಾವೇ ಮಾಡಿದ್ದೀವಿ. ಫಿಲಿಪ್ದು ಒಂದು ಟ್ರಿಮ್ಮರ್ನ ಆರ್ಡ್ರ್ ಮಾಡಿ ಅದರಲ್ಲಿ ಮಾಡ್ತಾಯಿದ್ದೀವಿ. ಜರ್ಮನ್ ಶೆಪರ್ಡ್ಗೆ ಕೂದಲಿದ್ರೆ ಮಾತ್ರ ಚಂದ, ಕೂದಲೆಲ್ಲ ತೆಗೆದ್ಬಿಟ್ಟ ಅಂದರೆ ಅದು ನೋಡೋಕ್ಕೆ ಆಗಲ್ಲ, ತುಂಬ ಕಷ್ಟ ಆಗತ್ತೆ. ನೋಡಿ ಹೇಗೆ ಬಾಚಣಿಗೆ ಹಿಡಿದು ತೆಗಿತಾ ಇದ್ದೀವಿ. ನಾನು ಟ್ರಿಮ್ ಮಾಡ್ತಾ ಇರೋದು ಇದೇ ಫಸ್ಟೇ. ಆ ಕಡೆ ಈ ಕಡೆ ಸ್ವಲ್ಪ ಇಲಿ ತಿಂದಾಗ ಆಗ್ತಾ ಇದೆ. ಅಂದರೆ ನಾವು ಪ್ರೊಫೆಷ್ನಲ್ ಆಗಿ ಅದು ಆ ಥರ ಬೇರೆ ಟ್ರಿಮ್ಮರ್ ಬರುತ್ತೆ, ಅದನ್ನೇನು ಯೂಸ್ ಮಾಡಿಲ್ಲ. ಬಾಚಣಿಗೆ ಹಿಡಿದು ಕಟ್ ಮಾಡಿದ್ದೀವಿ, ಅದೊಂಥರ ಇಲಿ ತಿಂದಾಗ ಆಗ್ತಾಯಿದೆ. ಜೇಮ್ಸ್ಗೂ ಕೂದಲು ಕಟ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ, ಅದು ಮುಖ ನೋಡೋದು ನೋಡಿದ್ರೆ ಗೊತ್ತಾಗತ್ತೆ. ನೋಡಿ ಟ್ರಿಮ್ ಮಾಡಿದ ಮೇಲೆ ಈ ಥರ ಆಗಿದೆ. ಸೊ ಇದು ಲಿಟ್ರೆಲ್ಲ ಆಗಿ ಮರಿಯೆಲ್ಲ ಕೊಟ್ಟಾದ್ಮೇಲೆ ಮಾಡಿರೋ ವಿಡಿಯೋ. ಪ್ರೆಸೆಂಟ್ ಈಗ ಈ ಥರ ಇದೆ ಜೇಮ್ಸು. ಕೂದಲೆಲ್ಲ ಟ್ರಿಮ್ ಮಾಡಿದ್ವಿ. ಇದು ಲಿಟ್ರ್ ಆದಾಗ ಫಸ್ಟ್ ಮರಿ ಹಾಕಿದಾಗ ತೆಗ್ದಿರೋದು ಇದು. ಒಟ್ಟು ಎಂಟು ಮರಿ ಏನೋ ಹಾಕಿತ್ತು, ಒಂದು ಮರಿ ಡ್ಯಾಮೇಜ್ ಬಂದಿತ್ತು. ಏಳು ಮರಿ ಮೊದಲೇ ಬುಕ್ಕಿಂಗ್ ಇರೋದ್ರಿಂದ ಚಾನಲ್ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಸೊ ಎಲ್ಲ ಕೊಟ್ಬಿಟ್ವಿ. ಮರಿ ಬೇಕಿರೋರು ಮೊದಲೇ ಬುಕ್ಕಿಂಗ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.